ಇದು ಬಹಳ ಅದ್ಭುತವಾದಂತಹ ಸಂದೇಶವನ್ನು ಕೊಡ್ತಕ್ಕಂತಹ ಕತೆ. ಕರ್ಣನ ಬಗ್ಗೆ ಗೊತ್ತಲ್ಲ, ಆತ ಮಹಾನುಭಾವ, ತನ್ನ ದೇಹವನ್ನೇ ತುಂಡು ತುಂಡು ಮಾಡಿಕೊಡುವಷ್ಟು ದಾನಶೂರ. ದಾನದಲ್ಲಿ ಅವನಿಗಿಂತ ಮಹಾನುಭಾವರು ಇನ್ನೊಬ್ಬರಿಲ್ಲ ಅನ್ನುವಷ್ಟು ದಾನ. ಅಂದರೆ ಒಮ್ಮೆ ಕರ್ಣ ನೋಡಿ, ಈಗ ಕರ್ಣ ಸೂತಪುತ್ರ ಅಂತಾರೆ, ಅವನೇ ಬಡವನಾಗಿದ್ದವನು, ಅವನು ಹೆಂಗೆ ದಾನ ಮಾಡ್ಬೋದು ಅಂತ ಇಲ್ಲ, ಬಡವನಿಗೂ ದಾನ ಮಾಡುವ ಶಕ್ತಿ ಇದೆ. ಆದರೆ ಮಹಾಭಾರತದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ತಾವು ಕಲ್ತಿರ್ತಕ್ಕಂತಹ ಶಸ್ತ್ರವಿದ್ಯೆಯನ್ನು ಪ್ರದರ್ಶನ ಮಾಡುವ ಸಮಯದಲ್ಲಿ ದುರ್ಯೋಧನನನ್ನು ಒಳಗೊಂಡ ಕೌರವರ ಕೈ ಮೇ ಕೈ ಸ್ವಲ್ಪ ಕಡಿಮೆಯಾಗಿ ಪಾಂಡವರು ಮೇಲುಗೈ ಸಾಧಿಸಬೇಕಾದರೆ ಆ ಕೌರವರನ್ನು ಮರ್ಯಾದೆ ಉಳಿಸಿದವನು ಕರ್ಣ ಅಲ್ವಾ. ಅರ್ಜುನನಿಗೆ ಸರಿಸಾಟಿಯಾಗಿ ಆ ತುಂಬಿದ ಸಭೆಯಲ್ಲಿ ಏನೆಲ್ಲ ನಾಡಿನ ಪುರಪ್ರಮುಖರೆಲ್ಲ, ಪುರದ ಜನರೆಲ್ಲ, ಅಯ್ಯೋ ಪಾಂಡವರು ಕೌರವರು ದ್ರೋಣನ ಬಳಿ ವಿದ್ಯೆಯನ್ನು ಕಲ್ತಿದ್ದಾರೆ, ಶಸ್ತ್ರಾಸ್ತ್ರವನ್ನು ಕಲ್ತಿದ್ದಾರೆ, ಅದನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ದೊಡ್ಡ ವೇದಿಕೆ ನಿರ್ಮಾಣ ಮಾಡಿದ್ದಾರೆ. ಸೊ ಅಲ್ಲಿ ಪಾಂಡವರ ಮುಂದೆ ಕೌರವರ ಕೈ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಆಗ ಕರ್ಣ ಬಂದು ಅರ್ಜುನನಿಗೆ ಸರಿಸಾಟಿಯಾಗಿ ನಿಲ್ತಾನೆ. ಅರ್ ದುರ್ಯೋಧನಿಗೆ ಬಹಳ ಖುಷಿ ಆಗ್ಬಿಡುತ್ತೆ. ಯಾಕಂದರೆ ಅರ್ಜುನನ ಮುಂದೆ ಆ ಪ ಕೌರವರಿಗೆ ನಿಲ್ಲೋ ಶಕ್ತಿ ಇರಲಿಲ್ಲ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಕರ್ಣ ಬಂದ್ಬಿಡ್ತಾನೆ ಮತ್ತು ಅರ್ಜುನನಿಗೆ ಬಹಳ ತಕ್ಕ ಎದುರಾಳಿ ಅಂತ ಅನಿಸ್ಕೊಳ್ತಾನೆ. ಆಗ ದುರ್ಯೋಧನನಿಗೆ ಬಹಳ ಖುಷಿಯಾಗಿ ಸೂತಪುತ್ರ, ನೋಡಿ ದುರ್ಯೋಧನನ ಬಹಳ ದೊಡ್ಡ ಬುದ್ಧಿ ಇದು. ದುರ್ಯೋಧನನನ್ನು ನಾವಿಲ್ಲಿ ಶ್ಲಾಘನೆ ಮಾಡಬೇಕು. ಎಲ್ಲರೂ ಕೂಡ ಇವನು ಸೂತಪುತ್ರ ಅಂದರೆ ಅಂದರೆ ಜಾತಿಯಿಂದ ಅವನನ್ನು, ಅವನಿಗೆ ಶಕ್ತಿ ಇದೆ, ಅವನಲ್ಲಿ ಪರಾಕ್ರಮ ಇದೆ, ಅವನಲ್ಲಿ ಬಲ ಇದೆ. ಬೇರೆ ಬೇರೆ ವಿಚಾರದಲ್ಲೆಲ್ಲ ಕರ್ಣ ಬಹಳ ತುಚ್ಛವಾಗಿ ವರ್ತಿಸಿದ್ದಾನೆ, ಅದು ಬೇರೆ. ಆದರೆ ದುರ್ಯೋಧನನ ಶ್ರೇಷ್ಠ ಬುದ್ಧಿ ಏನಿತ್ತು ಅಂದರೆ, ನನಗೆ ಉಪಕಾರ ಮಾಡ್ದ. ಈಗ ದುರ್ಯೋಧನನದ್ದು ಅಲ್ಲಿ ಸ್ವಾರ್ಥ ಇತ್ತು. ಯಾಕೆ? ಈ ಪಾಂಡವರ ಮುಂದೆ ಸೋಲೋದನ್ನು ಅವನು ಇಷ್ಟಪಡಲ್ಲ. ಆ ಸಮಯಕ್ಕೆ ಯಾರೋ ಬಂದ ನನಗೆ ಉಪಕಾರ ಮಾಡ್ತಾವನೆ ಅಂದರೆ ಅವನಿಗೆ ನಾನು ಅರ್ಧ ರಾಜ್ಯವನ್ನು, ಸ್ವಲ್ಪ ಅಂದರೆ ಯಾವುದೋ ಒಂದು ರಾಜ್ಯಕ್ಕೆ, ಯಾವುದೋ ಒಂದು ಪ್ರಾಂತ್ಯಕ್ಕೆ ಅವನನ್ನು ರಾಜನಾಗಿ ಮಾಡಿ, ಅದಕ್ಕೆ ಅವನಿಗೆ ಅಂಗರಾಜ ಅಂತ ಕರೀತಾರೆ. ತಕ್ಷಣ ಅಲ್ಲಿ ಪಟ್ಟಾಭಿಷೇಕನೇ ಆಗ್ಬಿಡುತ್ತೆ ಅವನಿಗೆ. ಎಲ್ಲ ರೀತಿಯಲ್ಲೂ ಅವನಿಗೆ ಪಟ್ಟವನ್ನು ಕಟ್ಟಿ, ಈಗ ಕರ್ಣ ಸೂತಪುತ್ರ ಅಲ್ಲ, ಅವನೂ ಕೂಡ ರಾಜನಿಗೆ ಸಮಾನ, ಅಥವಾ ಅವನೂ ಕೂಡ ಈ ಆಡಳಿತದಲ್ಲಿ ಒಬ್ಬ ರಾಜ ಅಂದಾಗ ಕರ್ಣನಿಗೆ ಸ್ಥಾನಮಾನ ಸಿಗುತ್ತೆ. ಸೊ ಅಲ್ಲಿಂದ ಕರ್ಣನ ಸ್ಥಾನಮಾನ ಬದಲಾಗುತ್ತೆ. ದುರ್ಯೋಧನನ ಅತಿ ನಂಬಿಕಸ್ಥ ಸ್ನೇಹಿತನಾಗ್ತಾನೆ ಅಲ್ಲಿಂದ ಕರ್ಣ. ಇದು ಕರ್ಣ ಸೂತನಿಂದ ಅಂಗರಾಜನಾದ ಕತೆ, ಆಯಿತಾ? ಅಂದರೆ ಇದರಿಂದ ಒಂದು ಪಾಠ ಏನಂದರೆ, ನೀವು ಕರ್ಣ ನಾನು ಸೂತಪುತ್ರ ಅಂತ ಅಳ್ಕೊಂಡು ಸುಮ್ಮನೆ ಕೂರಲಿಲ್ಲ. ದ್ರೋಣರ ಬಳಿ ಹೋದ, ನನಗೂ ವಿದ್ಯೆಯನ್ನು ಕಲಿಸ್ಕೊಡಿ ಇಂದ. ದ್ರೋಣ ಇಲ್ಲಪ್ಪ, ನಾನು ಸೂತಪುತ್ರರಿಗೆ ವಿದ್ಯೆಯನ್ನು ಕಲಿಸಲ್ಲ ಅಂದ. ಸುಮ್ಮನಾಗಲಿಲ್ಲ. ತಕ್ಷಣ ಆತ ಪರಶುರಾಮರ ಬಳಿ ಹೋಗಿ ವಿದ್ಯೆಯನ್ನು ಕಲ್ತ. ಸುಳ್ಳು ಹೇಳೋದ್ನೋ ಏನು ಹೇಳೋದ್ನೋ ವಿದ್ಯೆ ಕಲ್ತ, ಸುಮ್ಮನೆ ಕೂತ್ಕೊಳ್ಳಿಲ್ಲ. ಓ, ನನ್ನನ್ನೆಲ್ಲ ಕೀಳಾಗಿ ನೋಡ್ತಾರಪ್ಪ, ಅಥವಾ ನನ್ನನ್ನೆಲ್ಲ ಆಡ್ಕೊಳ್ತಾರಪ್ಪ, ನನಗೆ ಯಾರೂ ಬೆಲೆ ಕೊಡಲ್ಲಪ್ಪ ಅಂತ ಅಳ್ತಾ ಕೂರ್ಲಿಲ್ಲ. ತಯಾರಿ ಮಾಡಿಕೊಂಡಿದ್ದ, ಅವಕಾಶ ಬಂತು. ಇದರಿಂದ ನಾವೇನು ಅರ್ಥ ಮಾಡ್ಕೊಳ್ಬೇಕು? ಸದ್ದಿಲ್ಲದೆ ತಯಾರಿ ಮಾಡುವ ಅವಕಾಶ ಯಾವಾಗ ಬರುತ್ತೋ ಗೊತ್ತಿಲ್ಲ. ಮಧ್ಯರಾತ್ರಿ ಬರ್ಬೋದು, ಬೆಳಗ್ಗೆ ಬರ್ಬೋದು, ಸಂಜೆ ಬರ್ಬೋದು, ಯಾವಾಗ ಬೇಕಾದರೂ ಬರ್ಬೋದು. ತಯಾರಿ ಮಾಡಿಕೊಂಡಿರು. ಸರ್ಕಾರದವರು ಕಾಂಪಿಟೇಟಿವ್ ಎಕ್ಸಾಮನ್ನು ಯಾವಾಗ ಬೇಕಾದರೂ ಅನೌನ್ಸ್ ಮಾಡ್ಬೋದು. ಅದು ಸಾರಿಗೆ ಇಲಾಖೆಯೋ ಶಿಕ್ ಅಥವಾ ಶಿಕ್ಷಣ ಸಂಬಂಧಪಟ್ಟದ್ದೋ, ಸಾರಿಗೆಗೆ ಸಂಬಂಧಪಟ್ಟಿದ್ದೋ, ಪೊಲೀಸಿಗೆ ಸಂಬಂಧಪಟ್ಟಿದ್ದೋ, ಯಾವುದೋ ಎಕ್ಸಾಮ್ಗಳು ಬರ್ಬೋದು. ನೀನು ತಯಾರಿ ಮಾಡ್ಕೋ. ಅವರಲ್ಲಿ ಅನೌನ್ಸ್ ಮಾಡಿದ ಮೇಲೆ ನೀನು ತಯಾರಿ ಮಾಡ್ಕೊಳ್ಳೋಕೆ ಶುರು ಮಾಡೋದಲ್ಲ, ಮೊದಲು ಕಲ್ತಿರು, ಅದು ಎಲ್ಲೋ ಒಂದು ಕಡೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ಕರ್ಣ ಕೂಡ ಕಲ್ತಿದ್ದ. ಸೊ ಅಲ್ಲಿ ತುಂಬಿದ ಆ ದೊಡ್ಡ ಶಸ್ತ್ರಾಸ್ತ್ರವನ್ನು ಅಥವಾ ಶಸ್ತ್ರವಿದ್ಯೆಯನ್ನು ಪ್ರದರ್ಶನ ಮಾಡುವ ಅವಕಾಶ ಬಂದಾಗ ಕರ್ಣ ಬಳಸ್ಕೊಂಡ. ಅವನ ಲಕ್ ಬದಲಾಯಿತು, ದುರ್ಯೋಧನನ ಕಣ್ಣಿಗೆ ಬಿದ್ದ. ಸೊ ಅವನನ್ನು ಅಂಗರಾಜನಾಗಿ ನೇಮಕ ನೇಮಿಸಿಬಿಟ್ಟ. ಹೀಗಿರಬೇಕಾದ್ರೆ ಒಂದು ದಿನ <clears throat> ಕರ್ಣ ಅಂಗರಾಜನಾಗಿದ್ದಾನೆ. ಅವನಿಗೆ ಎಲ್ಲ ರಾಜರಿಗೆ ಸಿಗ್ಲ ಸಿಗ್ತಕ್ಕಂತಹ ಅಥವಾ ಆಸ್ಥಾನದಲ್ಲಿ ಆ ಎಲ್ಲರಿಗೂ, ಆ ಕೌರವರಿಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕರ್ಣನಿಗೂ ಸಿಗ್ತಾ ಇದ್ದು. ಯಾಕೆ? ಈಗ ಅವನ ಅಂಗರಾಜ. ದುರ್ಯೋಧನ ಘೋಷಿಸಿಬಿಟ್ಟಿದ್ದಾನೆ, ಕರ್ಣ ಇನ್ನು ಮುಂದೆ ಸೂತಪುತ್ರ ಅಲ್ಲ, ಅವನೂ ಕೂಡ ಒಬ್ಬ ರಾಜ ಅಂತ. ಸೊ ಹೀಗಿರಬೇಕಾದ್ರೆ ಒಂದು ದಿನ ಬೆಳಗ್ಗೆ <clears throat> ಕರ್ಣ ಎಣ್ಣೆ ಸ್ನಾನ ಮಾಡ್ತಾ ಇರ್ತಾನೆ. ಒಂದು ಬಾವಿ, ಕಣ್ಮುಂದೆ ಚಿತ್ರ ಬರಬೇಕು, ಹಳೆಯ ಕಾಲದ ಬಾವಿಗಳು ನೋಡಿದ್ದೀರಲ್ಲ, ಸೊ ಅಂಥದ್ದೊಂದು ಬಾವಿ. ಅಲ್ಲಿ ಸ್ನಾನ ಮಾಡಲಿಕ್ಕೆ ಕರ್ಣ ಬಂದಿದ್ದಾನೆ. ಒಂದು ಬಟ್ಲಲ್ಲಿ ಎಣ್ಣೆ, ಹರಳೆಣ್ಣೆ ಮೈಗೆಲ್ಲ ತಿಕ್ಕೊಳ್ತಾ ಇದ್ದಾನೆ. ಆ ಸಮಯದಲ್ಲಿ ಅಂದರೆ ಆ ಆ ಬಟ್ಟಲಿತ್ತಲ್ಲ, ಆ ಹರಳೆಣ್ಣೆಯನ್ನು ಇಟ್ಕೊಂಡಿದ್ದಂತಹ ಬಟ್ಟಲು, ಅದು ಚಿನ್ನದ ಬಟ್ಲು. ಕರ್ಣ ರಾಜಸ್ವಾಮಿ, ಅವನು ಚಿನ್ನದ ಬಟ್ಲು, ಚಿನ್ನದ ಬಟ್ಲಲ್ಲಿ ಎಣ್ಣೆ ಇತ್ತು. ಅದೇ ಸಮಯಕ್ಕೆ ಯಾರೋ ಒಬ್ಬ ಭವತಿ ಭಿಕ್ಷಾಂದೇಹಿ ಅಂತ ಯಾರೋ ಒಬ್ಬ ಬೇಡುವವ ಬಂದ. ಸ್ವಾಮಿ ಏನಾದರೂ ದಾನ ಮಾಡಿ ಸ್ವಾಮಿ ಅಂತ ಬಂದಾಗ ಕರ್ಣ ಮಹಾನುಭಾವ, ಆತ ಕಷ್ಟಕ್ಕೆ ಮಿಡಿಯುವಂಥವನು. ಯಾಕೆ ಅವನು ಕಷ್ಟ ನೋಡಿದ್ದಲ್ವ. ಹಾಗಾಗಿ ತಕ್ಷಣ ಅವನೇನು ಮಾಡ್ದ, ಬಂದಂತಹ ಆ ಬೇಡುವವನಿಗೆ, ಆ ಭಿಕ್ಷುಕನಿಗೆ ಅಲ್ಲಿದ್ದಂತಹ ಬಟ್ಲೇನಿದೆ, ಆ ಎಣ್ಣೆ ಇದ್ದಂತಹ ಚಿನ್ನದ ಬಟ್ಲು, ಅದನ್ನು ಎಡಗೈಲಿ ಎತ್ತು ಕೊಟ್ಟು ಬಿಡ್ತಾನೆ.
ಆ ಎಡಗೈಲಿ ಎತ್ತಿಕೊಟ್ಟಾಗ ಆ ಭಿಕ್ಷೆ ಬೇಡತಕ್ಕಂಥವನು ಯಾರು ಬೇಡುವ ಆತ ಇದ್ದ, ಅವನು ಹೇಳ್ತಾನೆ, ಅಯ್ಯೋ ಸ್ವಾಮಿ ಎಂಥ ತಪ್ಪು ಮಾಡಿಬಿಟ್ರಿ, ಕೊಡೋದು ಕೊಟ್ರಿ ಅದ್ಭುತ, ಆದರೆ ಎಡಗೈಲಿ ಕೊಟ್ಬಿಟ್ರಲ್ಲ, ದಯವಿಟ್ಟು ಬಲಗೈಲಿ ಕೊಡಿ ಎಂದ. <laughs> ನೋಡಿ ಹೆಂಗಿದೆ ಕತೆ. ಕರ್ಣ ದಾನ ಮಾಡಿದ್ದ ಹೌದು, ಎಡಗೈಲಿ ದಾನ ಮಾಡಿಬಿಟ್ರಿ, ಹಾಗಾಗಿ ಬಲಗೈಲಿ ಕೊಡಿ ಎಂದಾಗ ಕರ್ಣ ಹೇಳ್ತಾನೆ, ಸ್ವಾಮಿ ನನಗೆ ನೀವು ಏನಾದರೂ ದಾನ ಮಾಡಿ ಅಂತ ಕೇಳಿಕೊಂಡಾಗ ದಾನ ಮಾಡಬೇಕು ಅನಿಸುತ್ತಲ್ಲ ನನ್ನ ಬುದ್ಧಿ, ಆ ಬುದ್ಧಿ ಯಾವಾಗ ಬೇಕಾದರೂ ಬದಲಾಗ್ಬಿಡ್ಬೋದು. ಆಯಿತು ನೀವು ಹೇಳಿದ್ರಿ ಅಂತ ನಾನು ನಿಮ್ಮಿಂದ ವಾಪಸ್ ಆ ಚಿನ್ನದ ಬಟ್ಲನ್ನು ತಗೊಂಡು ನನ್ನ ಬಲ್ ಎಡಗೈಯಿಂದ ಬಲಗೈಗೆ ಆ ಬಟ್ಲನ್ನು ತಗೊಂಡು ನಿಮಗೆ ಕೊಡೋವಷ್ಟರಲ್ಲಿ ಇವನಿಗೆ ಯಾಕೆ ದಾನ ಮಾಡಬೇಕು ನಾನು ಅಂತ ನನ್ನ ಬುದ್ಧಿ ಬದಲಾಗ್ಬಿಡ್ಬೋದು. ಹಾಗಾಗಿ ಕೊಡುವವನಿಗೆ ಬಲಗೈ ಆದ್ರೇನು ಎಡಗೈ ಆದ್ರೇನು, ಕೊಡುವ ಬುದ್ಧಿ ಬಂದ ತಕ್ಷಣ ಕೊಟ್ಬಿಡ್ಬೇಕು ಅಂತ. ಎಷ್ಟು ಚೆನ್ನಾಗಿದೆ ಕೃಷ್ಣ ಅರ್ಜುನ ಅಥವಾ ಕರ್ಣನ ಮಾತು ಅಲ್ಲ. ಭಿಕ್ಷುಕ ಹೇಳ್ತಿದ್ದಾನೆ, ಎಡಗೈಲಿ ದಾನ ಕೊಟ್ರಲ್ಲ, ದಯವಿಟ್ಟು ಬಲಗೈಲಿ ಕೊಡಿ ಎಂದಾಗ ಕರ್ಣ ಹೇಳ್ತಿದ್ದಾನೆ, ಅಯ್ಯ ನಾನು ಎಡಗೈಯಿಂದ ಬಲಗೈಗೆ ಆ ಚಿನ್ನದ ಬಟ್ಲು ಬರೋಷ್ಟರಲ್ಲಿ ನನ್ನ ಬುದ್ಧಿ ಬದಲಾಗಬಹುದು, ನಾನು ಯಾಕೆ ದಾನ ಮಾಡಬೇಕು ಅಂತ ಅನ್ನಿಸ್ಬಿಡ್ಬೋದು. ಹಾಗಾಗಿ ದಾನ ಮಾಡುವ ಬುದ್ಧಿ ಬಂದುಬಿಟ್ರೆ ಎಡಗೈಲೋ ಬಲಗೈಲೋ ಯಾವ ಕೈಲೋ ಒಟ್ನಾಗ ದಾನ ಮಾಡಿಬಿಟ್ರಪ್ಪ, ದಾನವೇ ಶ್ರೇಷ್ಠವಾದದ್ದು. ದಾನ ಕೊಡುವಾಗ ಆ ಮನಸ್ಪೂರ್ವಕವಾಗಿ ಕೊಡಬೇಕೇ ಹೊರತು ಬಲಗೈಲಿ ಕೊಟ್ರ ಎಡಗೈಲಿ ಕೊಟ್ರ ಇದು ಮುಖ್ಯವಲ್ಲ. ಹಾಗಾಗಿ ಕೊಡುವ ಬುದ್ಧಿ ನನಗೆ ದೇವರು ಕೊಟ್ಟಿದ್ದಾನೆ, ಹಾಗಾಗಿ ಕೊಟ್ಟಿದ್ದೀನಪ್ಪ, ನಿನಗೆ ಒಳ್ಳೇದಾಗಲಿ, ನೀನು ಹೊರಡು ಅಂತ ಹೇಳಿ ಕಳಿಸ್ದ. ಎಂಥ ಅದ್ಭುತವಾದಂಥ ಒಂದು ಕತೆ ಅಲ್ವಾ ಇದು. ಹಾಗಾಗಿ ಒಳ್ಳೇದು ಮಾಡಲಿಕ್ಕೆ ಹೋದಾಗ ನೀವು ಬಲಗೈಲಿ ಮಾಡಿದ್ರೆ ಎಡಗೈಲಿ ಮಾಡಿದ್ರೆ ಕಾಲಲ್ಲಿ ಮಾಡಿದ್ರೆ ಕೈಲಿ ಮಾಡಿದ್ರೆ ಇಲ್ಲ, ಒಳ್ಳೇದಷ್ಟೇ. ನಮ್ಮಲ್ಲಿ ತುಂಬ ಜನ ಇದೊಂದು ಅಜ್ಞಾನ, ಇದೊಂದು ಮೂಢನಂಬಿಕೆ ಇಟ್ಕೊಂಡಿರ್ತಾರೆ. ಓ ಎಡಗೈಲಿ ಮಾಡಬಾರ್ದು, ಬಲಗೈಲಿ ಮಾಡಬಾರ್ದು, ಇದು ಇದೆಲ್ಲ ಇಲ್ಲ. ಒಳ್ಳೇದು ಮಾಡಬೇಕಾದ್ರೆ ಏನು ಬಲಗೈಲೋ ಎಡಗೈಲೋ ಅದು ಮುಖ್ಯ ಅಲ್ಲ. ಈಗ ನಿಮಗೆ ಕಂಫರ್ಟ್ ಹೇಗಿದೆ ಹಾಗೆ, ತೊಂದರೆ ಇಲ್ಲ ಅಲ್ವಾ. ಊಟ ಮಾಡ್ಬೇಕಾದ್ರೆ ಎಡಗೈಲಿ ಊಟ ಮಾಡೋದು ತಪ್ಪ ಅಥವಾ ಬಲಗೈಲಿ ಊಟ ಮಾಡೋದು? ಊಟ ಮಾಡಿ, ಬಲಗೈಲೇ ಊಟ ಮಾಡಿ, ಅದು ನಂಬಿಕೆ ಅಲ್ವಾ. ಆದರೆ ಕೆಲವೊಂದು ಮೂಢನಂಬಿಕೆಗಳನ್ನು ನಾವು ಪಾಲಿಸಬಾರದು. ಹಾಗಾಗಿ ದಾನ ಧರ್ಮದ ಬೆಲೆ ಅಲ್ವಾ. ದಾನ ಮಾಡೋದು ಅಂದರೆ ದೇವರು ಪೂಜೆ ಮಾಡ್ದಂಗೆ. ದಿವಸ ಮನೆಯಲ್ಲಿ ತುಳಸಿ ಹಾರ ತಂದು, ಕನಕಾಂಬರ ತಂದು, ಅಥವಾ ಚೆಂಡು ಹೂವು ತಂದು, ಅಥವಾ ಸುಗಂಧರಾಜನ್ ತಂದು, ನಾನಾ ಬಗೆಯ ಹೂಗಳನ್ನು ತಂದು ಪ್ರತಿದಿನ ಗಂಟೆಗಟ್ಟಲೆ ದೇವರು ಮನೆಯಲ್ಲಿ ಕೂತು ಪೂಜೆ ಮಾಡುವುದು, ಓಹೋ ಅದ್ಭುತ, ಮನೆಯ ಸಂಸ್ಕಾರ, ಅದು ಒಳ್ಳೆಯದು. ಆದರೆ ಅಷ್ಟಕ್ಕೆ ದೇವರು ಒಲಿತಾನ? ಖಂಡಿತ ಇಲ್ಲ.
ನೀವು ಬಗೆ ಬಗೆಯ ಹೂಗಳನ್ನು ದೇವರಿಗೆ ಮುಡಿಸಿದ ಮಾತ್ರಕ್ಕೆ ಭಗವಂತ ಒಲಿಯುವುದಿಲ್ಲ. ಆ ಪೂಜೆ ನಮಗೆ ಒಂದು ಸಂಸ್ಕಾರ, ದೇವರಿಗೇನೂ ಆಗಬೇಕಾದ್ದಿಲ್ಲ. ಆದರೆ ದೇವರ ಬಳಿ ಅನೇಕ ಗಳಿಗೆಯನ್ನು ಕಳೆಯುವಷ್ಟು ನನ್ನಲ್ಲಿ ಶಾಂತತೆ ಇದೆಯಲ್ಲಪ್ಪ, ಇದು ದೇವರು ನನಗೆ ಕೊಟ್ಟ ವರ. ದೇವರಿಗೆ ನೀನು ಹೂ ಮುಡಿಸಿದ್ರು ಮುಡಿಸದೆ ಹೋದರೂ ದೇವರಿಗೇನು ಬೇಜಾರಿಲ್ಲ. ದೇವರಿಗೆ ಪೂಜೆ ಅಥವಾ ಅಲಂಕಾರವನ್ನು ಮಾಡುವ ಮೂಲಕ ಆ ಅಷ್ಟೂ ಸಮಯ ನಿನ್ನ ಮನಸ್ಸಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳು ಬರಲಿಲ್ವಲ್ಲ, ಇದು ಭಗವಂತನ ಆರಾಧನೆಗಿರುವ ಶಕ್ತಿ ಇದು. ಆದರೆ ಅಷ್ಟಕ್ಕೆ ಮಾತ್ರ ಸಾಕ? ಇಲ್ಲ. ದೇವರ ಪೂಜೆ ನೀನು ಗಂಟು ಮಾಡ್ತೀಯೋ ನಿಮಿಷ ಮಾಡ್ತೀಯೋ ಅದು ಬೇಡ. ಅಂದರೆ ಪೂಜೆ ಮಾಡಬೇಡಿ ಅಂತಲ್ಲ, ಪೂಜೆ ಮಾಡಬೇಕು. ಅದು ಮನೆ ಮನಸ್ಸುಗಳ ಸಂಸ್ಕಾರವನ್ನು ಹೆಚ್ಚಿಸುತ್ತೆ. ಜೊತೆ ಜೊತೆಗೆ ಅಮ್ಮ ಒಂದೊತ್ತು ಊಟ ಹಾಕಿ ಸ್ವಾಮಿ, ಅಯ್ಯೋ ನನಗೊಂಚೂರು ಉಪಕಾರ ಮಾಡಿ ಸ್ವಾಮಿ ಅಂತ ಯಾರಾದರೂ ಬಂದಾಗ ನೀವು ಗಂಟೆಗಟ್ಟಲೆ ಪೂಜೆ ಮಾಡಿಬಿಟ್ರೆ ಮಾತ್ರ ಸಾಲದು. ಹಾಗೆ ಹಸಿದು ಬಂದವರಿಗೆ, ಹತ್ತುಕೊಂಡು ಬಂದವರಿಗೆ, ಕಷ್ಟ ಅಂತ ಬಂದವರಿಗೆ ಏನಾದರೂ ಕೈ ನೀಡಿ ಎಲ್ಲ ಕೊಟ್ಟುಬಿಡಿ ಅಂತ ಹೇಳಲ್ಲ. ಅಥವಾ ಅವನಿಗೆ ದುಃಖ ಆಗಬಹುದು ಅಂತ ಸ್ವಲ್ಪ ಕೊಡೋದ್ರ ಬದಲು ನಿಮ್ಮ ಮನೇಲಿರೋದೆಲ್ಲ ಕೊಟ್ಟು ಕಳಿಸ್ಬಿಡಿ ಅಂತ ನಾನು ಹೇಳಲ್ಲ. ನೋಡಪ್ಪ, ನನ್ನ ಕೈಲಿ ಆಗೋದು ಎಷ್ಟು ಕಣೆಯ, ದಯವಿಟ್ಟು ತಗೊಳ್ಳೆಯ ಅಂತ ಹೇಳಿಬಿಟ್ಟು ವಿನಯದಿಂದ ದಾನ ಮಾಡಬೇಕು. ಏ ನಾನು ಕೊಡ್ತಾ ಇರೋನು, ಅವನು ಬೇಡ್ತಾ ಇರೋನು, ಏ ತಗೊಳ್ಳೋ, ಹ್ಞೂ. ನಿಮಗೆ ನೆನಪಿರಲಿ, ದಾನ ಮಾಡಬೇಕು ಅಂತ ನಿಮಗೆ ಬುದ್ಧಿ ಬಂದರೂ ದಾನವನ್ನು ಪಡೆದುಕೊಳ್ಬೇಕು ಅಂತ ಬುದ್ಧಿ ಇರೋನು ಯಾರೂ ನಿಮಗೆ ಸಿಗದೇ ಇರ್ಬೋದು. ತುಂಬ ಸಾರಿ ಈ ರೀತಿ ಆಗುತ್ತೆ. ದಾನ ಮಾಡಬೇಕಾದ್ರೆ ಅಯ್ಯೋ ಇದು ಭಗವಂತನ ಪೂಜೆಗೆ ಸಮಾನ ಅಂದುಕೊಂಡು ದಾನವನ್ನು ಮಾಡಬೇಕು. ಏ ನಾನು ದಾನ ಮಾಡ್ತಿರೋನು, ಅವನು ಬೇಡ್ತಿರೋನು, ನಾನು ದಾನ ಮಾಡ್ತಿರೋನು ಅನ್ನೋ ಅಹಂಕಾರ ಬೇಡ. ಅಥವಾ ಅವನು ಬೇಡುವ ಭಿಕ್ಷುಕ ಅನ್ನೋ ಆ ತಿರಸ್ಕಾರ ಮನೋಭಾವ ಬೇಡ. ಯಾರಿಗೆ ಗೊತ್ತು, ಅವನ ಜಾಗದಲ್ಲಿ ನಾಳೆ ನೀನಿರ್ಬೋದು, ನಿನ್ನ ಜಾಗದಲ್ಲಿ ಅವನು ನಾಳೆ ಅವನಿರ್ಬೋದು. ಈ ಸ್ಥಾನ ಬದಲಾಗಲಿಕ್ಕೆ ಏನು ತುಂಬ ಹೊತ್ತು ಬೇಕಿಲ್ಲ. ಹಾಗಾಗಿ ಕೊಡುವ ಶಕ್ತಿ ಬಂದರೆ, ಏನೋ ದೇವರ ದಯೆ, ಜನರ ಆಶೀರ್ವಾದ, ಒಬ್ಬ ಶಾಸಕ ಆಗಿಬಿಟ್ಟ ಐದು ವರ್ಷ ಇದು ನೀನು ಮೆರೆಯೋಕೆಲ್ಲ ಸಿಕ್ಕಿರೋದು. ಆ ಐದೂ ವರ್ಷ ಜನರ ಹೃದಯದಲ್ಲಿ ನೀನು ಕೂರ್ಲಿಕ್ಕೆ ಭಗವಂತ ನಿನಗೆ ಅವಕಾಶ ಕೊಟ್ಟಿದ್ದಾನೆ. ಮತ್ತೈದು ವರ್ಷಕ್ಕೆ ಜನ ನನ್ನನ್ನು ಆಯ್ಕೆ ಮಾಡ್ತಾರೋ ಬಿಡ್ತಾರೋ ನನಗೆ ಆಲೋಚನೆ ಬೇಡ. ಐದು ವರ್ಷ ನನಗೆ ಸಿಕ್ಕಿದೆಯಲ್ಲ, ಎಷ್ಟು ಕೋಟಿ ಜನರಲ್ಲಿ ನಾನೊಬ್ಬನಿಗೆ ಈ ಅವಕಾಶ ಸಿಕ್ಕಿದೆ ಅಂದಾಗ ಜನರ ಹೃದಯದಲ್ಲಿ ಅವರಲ್ಲಿ ಸ್ಥಾನ ಪಡೆದು ಜನರಿಗೆ ಒಳಿತು ಮಾಡಲಿಕ್ಕೆ ಈ ಐದು ವರ್ಷ ಶಾಸಕನಾಗಿ ನನಗೆ ಸಿಕ್ಕಿದೆ ಹೊರತು ನಾನು ಮೆರಿಲಿಕ್ಕೆ ಸಿಕ್ಕಿಲ್ಲ ಅನ್ನೋ ಆ ಸದ್ಬುದ್ಧಿ ನಮಗಿರಬೇಕು ಸ್ವಾಮಿ ಅಂತ. ಏನೋ ಯೋಗ, ಲಾಟ್ರಿ ಹೊಡೆದು ಬಿಡ್ತು, ಏನೋ ಗೆದ್ದು ಬಿಟ್ರಿ ಅಂದ್ಕೊಂಡಿದ್ದ ಕೆಲಸ ಸಿಕ್ಬಿಡ್ತು, ಏನೋ ದೊಡ್ಡ ಮಟ್ಟಕ್ಕೆ ಸ್ಥಾನ, ಕೀರ್ತಿ, ಯಶಸ್ಸು ಎಲ್ಲ ಸಿಕ್ಬಿಡ್ತು, ಆಗ ಮೆರಿಲಿಕ್ಕೆಲ್ಲ ಸಿಕ್ಕಿರೋದು. ಇದೆಲ್ಲ ಬಂದಾಗ ನಿಮ್ಮನ್ನು ಭಗವಂತ ಪರೀಕ್ಷೆ ಮಾಡ್ತಿದ್ದಾನೆ, ಕೊಟ್ಟು ನೋಡ್ತಾನೆ.
ಕೊಟ್ಟು ನೋಡ್ತಾನೆ, ಅಯ್ಯೋ ನನಗೆ ಸಿಕ್ಬಿಡ್ತು, ನಾನಿನ್ನೇನು ಮಾ ಏನು ಮಾಡಿದ್ರೂ ನಡೆಯುತ್ತೆ ಅನ್ನೋ ಮನುಷ್ಯನ ಬುದ್ಧಿ ಕೊಟ್ಟಿರುವ ಭಗವಂತನಿಗೆ ಅದನ್ನು ಕಸಿದುಕೊಳ್ಳೋಕೆ ಅರೆ ಅರೆ ಕ್ಷಣ ಸಾಕು. ಅರೆಗಳಿಗೆ ಏನೆಲ್ಲ ಕೊಟ್ಟಿದ್ದಾನೆ ಭಗವಂತ. ಒಂದು ಕ್ಷಣ ಹಾರ್ಟ್ ಅಟ್ಯಾಕ್ ಆಗಿ ಹೊರಟು ನಿಂತೆ, ಹಾರ್ಟ್ ಅಟ್ಯಾಕ್ ಆಯಿತು, ಮುಗಿದು ನಿನ್ನ ಕತೆ ಎಂದಾಗ ಆ ಗಳಿಗೆಯ ಹಿಂದೆ ಭಗವಂತ ನಿನಗೆ ಸಿರಿ ಸಂಪತ್ತೆಲ್ಲ ಕೊಟ್ಟ, ಆದರೆ ಮರುಕ್ಷಣ ನಿನ್ನ ಆತ್ಮ ಅಥವಾ ನಿನ್ನ ಸಾವೇ ಸಂಭವಿಸ್ತು ಅಂದಾಗ ಆ ಸಂಪತ್ತಿಗೆ ಏನು ಅರ್ಥವಿದೆ? ಸಂಪತ್ತು ಮನುಷ್ಯನ ಅಹಂಕಾರಕ್ಕೆ ಕಾರಣವಾಗಬಾರದು. ಸಂಪತ್ತು ಮನುಷ್ಯನಿಗೆ ವಿನಯತೆಯನ್ನು ಕೊಡಬೇಕು. ನೀವು ಹೆಚ್ಚು ಹೆಚ್ಚು ಕೀರ್ತಿವಂತರಾದಷ್ಟು, ಹೆಚ್ಚು ಹೆಚ್ಚು ಹಣವಂತರಾದಷ್ಟು, ಹೆಚ್ಚು ಹೆಚ್ಚು ಬದುಕಲ್ಲಿ ಯಶಸ್ಸನ್ನು ಕಂಡಷ್ಟು ನೀವು ಭೂಮಿಯ ಕಡೆ ಬಾಗಬೇಕು. ಯಶಸ್ಸು ಹೆಚ್ಚಾದಂತೆಲ್ಲ ನಾನು ಭೂಮಿ ಕಡೆ ನೋಡೋದನ್ನೇ ಮರೆತುಬಿಟ್ಟೆ, ತಲೆ ತಗ್ಸೋದನ್ನೇ ಅಥವಾ ತಲೆ ಬಾಗಿಸೋದನ್ನೇ ಮರೆತುಬಿಟ್ಟೆ ಎಂದಾಗ ದೇವರು ಶಾಶ್ವತವಾಗಿ ಮಲಗಿಸಿಬಿಡ್ತಾನೆ. ಹಾಗಾಗಿ ದಾನ ಧರ್ಮ ಮಾಡುವ ಅವಕಾಶ ಬದುಕಲ್ಲಿ ನಿಮಗೆ ಎಲ್ರಿಗೂ ಭಗವಂತ ಕೊಡಬೇಕು. ನಿಮಗಂಥ ಅವಕಾಶ ಸಿಗಬೇಕು ಸ್ವಾಮಿ. ನನ್ನ ನನ್ನ ಆಸೆ ನಿಮ್ಮೆಲ್ಲರಿಗೂ ದಾನ ಧರ್ಮ ಮಾಡುವಷ್ಟು. ಯಾಕಂದರೆ ಈ ಬದುಕಿನ ಪುಣ್ಯ ಎಷ್ಟಿದೆಯೋ ಗೊತ್ತಿಲ್ಲ, ಈ ಹಿಂದೆ ನಾವೆಷ್ಟು ಪುಣ್ಯ ಕಟ್ಕೊಂಡಿದ್ದೀವೋ ಗೊತ್ತಿಲ್ಲ, ಆದರೂ ನಮ್ಮ ಕೈಲಿಲ್ಲ ಅದು. ಆದರೆ ಈ ಜನ್ಮದಲ್ಲಿ ನಾವೇನು ಮಾಡಬೇಕು ಅದು ನಮ್ಮ ಕೈಲಿದೆ. ಹಾಗಾಗಿ ನಾವು ಇರುವಷ್ಟು ಸಮಯ ಒಳ್ಳೆ ರೀತಿಯಲ್ಲಿ ಬದುಕಿ, ಒಳ್ಳೆ ರೀತಿಯಲ್ಲಿ ನಾವು ಜನರಿಗೆ ನಾಲ್ಕು ನಾಲ್ಕು ರೂಪಾಯಿ ನಾಲ್ಕು ಕಾಸು ಕೊಡಬೇಕು, ನಾಲ್ಕು ಒಳ್ಳೆ ಮಾತಾಡಬೇಕು, ನಾಲ್ಕು ಗಳಿಗೆ ಕುಳಿತು ಸಜ್ಜನರ ಜೊತೆ ಅಥವಾ ನಿಮಗೆ ಅನುಭವ ಇದ್ದರೆ ಪುಟ್ಟ ಜ ಮಕ್ಕಳಿಗೆ ಅಥವಾ ಚಿಕ್ಕವರಿಗೆ ಬುದ್ಧಿ ಹೇಳಬೇಕು. ಅಯ್ಯೋ ಇವಾಗ ಯಾರು ಕೇಳ್ತಾರೆ ಸ ಅಂತೀರಾ? ಕೇಳುವಷ್ಟು ನಿಮ್ಮ ವ್ಯಕ್ತಿತ್ವವನ್ನು ನೀವು ಬೆಳೆಸ್ಕೊಳ್ಬೇಕು ಅಂತ ಅಲ್ವಾ? ಸಂತೋಷ. ಇದು ದಾನದ ಬಗ್ಗೆ ಆಯಿತು.